Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ರೀಷ್ಮನ ಗೌರಿ ಮತ್ತೆ ಶಂಕರ ಇಬ್ರು ಸೇರಿ ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇವತ್ತು ಅನು ಗ್ರೀಷ್ಮಂಗ್ ಹೇಳಿರೋ ಸತ್ಯನ ಅವತ್ತು ಮದ್ವೆ ಮನೇಲಿ ಎಲ್ರ ಮುಂದೆ ಹೇಳಿದ್ರೆ ಇಷ್ಟೆಲ್ಲ ಅನಾಹುತ ಆಗ್ತಾನೆ ಇರ್ಲಿಲ್ಲ. ಇವಾಗ ಹೆಂಗ್ ಇದನ್ನೆಲ್ಲ ಸರಿ ಮಾಡೋದು ಅಂತ ಗೌರಿ ಹೇಳ್ತಾಳೆ. ತಪ್ಪನ್ನ ಸರಿ ಮಾಡ್ಕೊಂಡು ಜೀವನ ಸಾಗಿಸ್ಬೇಕಷ್ಟೇಯ, ಇವಾಗ ಮದ್ವೆ ಆಗೋಗಿದೆ, ಏನ್ ಮಾಡಕ್ಕಾಗುತ್ತೆ ಇವಾಗ ಅಂತ ಶಂಕರ ಹೇಳ್ತಾನೆ. ನೆಕ್ಸ್ಟಿನಲ್ಲಿ ಗ್ರೀಷ್ಮ ಸುನಂದ ಅಕ್ಕ ಹತ್ರ ಬಂದು, ಇಲ್ಲ ಅಕ್ಕ, ರುದ್ರ ಅವರು ನಿಮ್ ಗಂಡ, ನಿಮ್ಗಷ್ಟೇ ಗಂಡ, ನನ್ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಗ್ರೀಷ್ಮ ಹೇಳ್ತಾ ಇರ್ತಾಳೆ. ಸುನಂದ ಏನು ಮಾತಾಡದೆ ನಿಂತಿರ್ತಾಳೆ. ನೆಕ್ಸ್ಟಿನಲ್ಲಿ ಗ್ರೀಷ್ಮ ಯೂಟರ್ನ್ ತಗೊಂಡು ಹೊಸ ಜೀವನ ಕಟ್ಕೊಳಕ್ಕೆ ನಾವು ಸಹಾಯ ಮಾಡ್ಬೇಕಲ್ವಾ ಅಂತ ಗೌರಿ ಹೇಳ್ತಾಳೆ. ಇನ್ನೊಂದ್ ಕಿತ ಈ ವಿಷಯ ಡಿಸ್ಕಷನ್ ಆಗೋದೇ ಬೇಡ, ನನ್ಗಿದ್ರ ಬಗ್ಗೆ ಎಲ್ಲ ಮಾತಾಡಕ್ಕೆ ಒಂದ್ ಚೂರು ಇಷ್ಟ ಇಲ್ಲ ಅಂತ ಹೇಳಿ ತುಂಬಾನೇ ಕೋಪ ಮಾಡ್ಕೊಂಡು ಶಂಕರ ಅಲ್ಲಿಂದ ಹೋಗ್ಬಿಡ್ತಾನೆ. ಗೌರಿ ನಾನ್ ಏನ್ ಮಾಡ್ಲಿ ಇವಾಗ ಅಂತ ಕಣ್ಣೀರಾಗ್ತಾ ಕುಂತಿರ್ತಾಳೆ. ಈ ಕಡೆ ಗ್ರೀಷ್ಮ, ನಾನ್ ಯಾವತ್ತೂ ನಿಮ್ಮಿಬ್ರು ಮಧ್ಯ ಬರಲ್ಲ ಅಕ್ಕ, ನೀವು ಮಾತ್ರ ರುದ್ರನ್ ಹೆಂಡ್ತಿ, ನಿಜವಾದ ಹೆಂಡ್ತಿ, ನೀವ್ ಯಾವತ್ತೂ ಅವ್ರ ಜೊತೆ ಚೆನ್ನಾಗಿರ್ಬೇಕು ಅಂತ ಗ್ರೀಷ್ಮ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.